ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಅಮೃತಧಾರೆ ಸೀರಿಯಲ್ಲು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಎಲ್ಲರೂ ಜೀವನ್ ಮನೆ ಗೃಹ ಪ್ರವೇಶಕ್ಕೆ ಅಂತ ಹೊರಟಿರ್ತಾರೆ. ಆವಾಗ ಪುಟ್ಟ ಲಚ್ಚಿ ಬಂದ್ಬಿಟ್ಟು, ಮಾಮ ಮಾಮ ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಕೇಳುತ್ತೆ. ಆವಾಗ ಗೌತಮು, ನಿಮ್ಮ ಭೂಮಿಕಾ ಅತ್ತೆ ಇದ್ದಾರಲ್ಲಮ್ಮ, ಅವರ ತಮ್ಮ ಮನೆ ಕಟ್ಟಿದ್ದಾರೆ, ಅದಕ್ಕೋಸ್ಕರ ಗೃಹ ಪ್ರವೇಶಕ್ಕೆ ಹೋಗ್ತೀವಿ ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ಲಚ್ಚಿ ಬಂದ್ಬಿಟ್ಟು, ಮಾಮ ಮಾಮ ಅಲ್ಲಿ ಎಲ್ಲ ಥರದ್ದು ಚೊಲೋ ಚೊಲೋ ತಿಂಡಿ ಊಟ ಎಲ್ಲ ಚೆನ್ನಾಗಿರುತ್ತಲ್ವ ಇವತ್ತು, ಹಾಂ ಐಸ್ ಕ್ರೀಮ್ ಅದು ಎಲ್ಲ ಸಿಗುತ್ತಲ್ವ ಅಂತ ಹೇಳ್ಬಿಟ್ಟು, ಎಲ್ಲ ತಿಂಡಿ ಸಿಗುತ್ತಲ್ವ ಅಂತ ಕೇಳುತ್ತೆ, ಸಿಹಿ ತಿಂಡಿಗಳು. ಅದಕ್ಕೆ ಹೌದಮ್ಮ ಎಲ್ಲ ಸಿಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಸುಧಾ ಹೇಳ್ತಾನೆ. ಅದಕ್ಕೆ ಸುಧಾ ಇದ್ದವಳು, ಲಚ್ಚಿ ಹಂಗೆಲ್ಲ ಕೇಳಬಾರ್ದಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಗೌತಮ್ ಬಂದು, ಅವಳು ಲಕ್ಸರಿ ಲೈಫು ನೋಡಿಲ್ಲ, ಅದಕ್ಕೋಸ್ಕರ ಹಂಗೆ ಕೇಳ್ತಾಳೆ, ಬಿಡಮ್ಮ ಹೋಗಲಿ, ಪುಟ್ಟ ಲಕ್ಷ್ಮಿ ನನಗೇನು ಕೇಳಿದ್ರು ನನಗೆ ಬೇಜಾರಿಲ್ಲ ಅಂತ ಎಲ್ಲ ಗೌತಮ್ ಹೇಳ್ತಾನೆ. ಅವಳಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಹಂಗಾಗಿ ಹಂಗೆ ಕೇಳ್ತಾಳೆ ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಹೊರಡೋಣ ಅಂತ ಹೇಳಿ ಹೊರಡೋಕೆ ರೆಡಿ ಆಗ್ತಾರೆ. ಅದಕ್ಕೆ ಅಜ್ಜಿ ರೆಡಿಯಾಗಿದ್ದಾರೆ, ಎಲ್ಲ ರೆಡಿ ಆಗಿದ್ದಾರೆ ಅಂತ ಕೇಳ್ತಾನೆ ಗೌತಮ್. ಹ್ಞೂ ಎಲ್ಲರೂ ಅಲ್ಲೇ ರೆಡಿಯಾಗಿ ಅಜ್ಜಿ ಅವರೆಲ್ಲ ಕಾಯ್ತಿದ್ದಾರೆ ಹೊರಗೆ, ಬನ್ನಿ ಗೌತಮ್ ಅವರೇ ಅಂತ ಹೇಳ್ತಾಳೆ. ಎಲ್ಲರೂ ಹೊರಡ್ತಾರೆ. ಭೂಮಿಕಾ ಮತ್ತು ಫ್ಯಾಮಿಲಿ ಪೂರ್ತಿ ಬರ್ತಾರೆ ಜೀವನ್ ಮನೆಗೆ. ಆವಾಗೆ ಜೀವನ್ ತಂದೆ ತಾಯಿ, ಭೂಮಿಕಾ ತಂದೆ ತಾಯಿ ಎಲ್ಲನೂ ಬರಮಾಡ್ಕೊತಾರೆ. ಎಲ್ಲ ಜೀವನ್ ಮಾತಾಡ್ತಾರೆ, ಹೇಗಿದೆಯಪ್ಪ ಅಂತ ಹೇಳ್ಬಿಟ್ಟು, ಚೆನ್ನಾಗಿದೆ ಅಂತ. ಆದರೆ ಒಂದು ಮಾತು ಹೇಳಲಿಲ್ಲಲ್ಲ ನನಗೆ, ಅದೇ ಬೇಜಾರು, ನೀವು ಒಂದು ಹಿಂಗೆ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಜೀವನ್ ಕೇಳ್ತಾರೆ. ಅದಕ್ಕೆ ಏನಿದ್ರು ಈ ಪಟ್ಟಿ ಹೇಳಬಾರ್ದು ಅಕ್ಕ, ಮಾಡಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಜೀವ ಹೇಳ್ತಾನೆ. ಏ ಅಮ್ಮ ಏನಿದು ಆಟಿಟ್ಯೂಡ್ ಏನೋ ಭಾಳ ಚೇಂಜ್ ಆಗಿದೆಯಲ್ಲ ಜೀವನ್ದು ಅಂತ ಕೇಳ್ತಾಳೆ. ಏನೇ ಆಗಲಿ ಜೀವ ತೋರಿಸು ಪರವಾಗಿಲ್ಲ, ಆದರೆ ನೀನು ನಾ ಅಪ್ಪ ಹೇಳಿದ್ದ ದಾರಿನ ಮರಿಬೇಡ, ನಾವು ಬಂದದ್ದ ದಾರಿ ಮರಿಬಾರ್ದಂತೆ, ಕಾಲು ನೆಲಮೆಗೆ ಇರಬೇಕು, ಆಕಾಶ ಮೇಲೆ ಹಾರಬಾರ್ದು ಅಂತ ಹೇಳ್ತಾಳೆ. ಹಾಂ ಸರಿ ಅಂತೇಳಿ ಹಿಂಗೆ ಎಲ್ಲರೂ ಮಾತಾಡ್ತಾರೆ. ಅವಾಗ ಭೂಮಿಕಾ ಅಮ್ಮ ಬಂದ್ಬಿಟ್ಟು, ಇದು ಅಪ್ಪಿ ಬರಲಿಲ್ಲ ಅಪ್ಪ ಭೂಮಿಕಾ ಅಂತ ಕೇಳ್ತಾಳೆ. ಅದಕ್ಕೆ ಇಲ್ಲಮ್ಮ ಅವಳಿಗೇನೋ ಹೆಡ್ ಹೆಲ್ತ್ ಪ್ರಾಬ್ಲಮ್ ಅಂತೆ, ಅದಕ್ಕೆ ಬಂದಿಲ್ಲ, ಪಾರ್ಥ ಅವ್ರು ಬರ್ತಾರೆ ಇನ್ನೇನು ಅಂತ ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾರೆ. ಅಷ್ಟೊತ್ತಿಗೆ ಮಹಿ ಬಂದುಬಿಟ್ಟು ಅಣ್ಣ ಅಂತ ಕರೀತಾಳೆ. ಕರೆದಾಗ ಮಾತಾಡ್ತಾರೆ ಇಬ್ಬರೂ. ಹೇಗಿದೆಯಾ ಪುಟ್ಟ ಅಂತೇಳಿ ಅವನು ಕೇಳ್ತಾನೆ. ಚೆನ್ನಾಗಿದ್ದೀರ ಅಂತ. ಭಾಳ ದಿವ್ಸ ಮೇಲೆ ಇಷ್ಟು ಗ್ಯಾಪ್ ಆಗಿದ್ದು ಇದೇ ಫಸ್ಟ್ ಟೈಮು ನಾನು ನೀನು ಮಾತಾಡ್ದೇನೆ, ಸಾರಿ ಪುಟ್ಟ ನನಗೆ ಟೈಮ್ ಕೊಡೋಕ್ಕಾಗಲಿಲ್ಲ ನಿನಗೆ ಅಂತ ಹೇಳ್ತಾನೆ. ಸೇಮ್ ಪ್ರಾಬ್ಲಮ್, ನಾವು ಮನೆ ಕಟ್ಟೋದು ಅದು ಇದು ಅಂದ್ಕೊಂಡು ನಮಗೂ ಆಗಲಿಲ್ಲ ಅಣ್ಣ, ಸಾರಿ, ನನಗೂ ಸೇಮ್ ಟು ಸೇಮ್ ಅಂತ ಹೇಳ್ತಾನೆ. ಸರಿ ಅಂತ ಮಾತಾಡ್ತಾರೆ. ಜೀವಂಗೆ ಜೀವ ತುಂಬ ಚೆನ್ನಾಗಿ ಮನೆ ಕಟ್ಟಿದೀಯಾ ಅಂತ ಹೇಳಿ ಮಾತಾಡ್ತಾರೆ. ಸೊ ಹಿಂಗೆ ಮಾತಾಡಿ ಕ್ಲಿಯರ್ ಮಾಡ್ತಾರೆ. ಗೌತಮ ನೋಡ್ತಾನೆ ಇರ್ತಾನೆ ಮೈನ, ಯಾಕೆ ಹಿಂಗೆ ನೋಡ್ತಾ ಇದೀಯಾ ಅಂತ ಕೇಳ್ತಾಳೆ ಮೈ. ಅದಕ್ಕೋಸ್ಕರ ನಿಜವಾಗ್ಲೂ ಹೇಳ್ತೀನಿ ಪುಟ್ಟ, ನೀನು ನಿನ್ನಿರೋ ಆಟಿಟ್ಯೂಡ್ಗೆ ನೀನು ಎರಡು ದಿನನೂ ಈ ಮನೆಯಲ್ಲಿ ಇರಲ್ಲ ಅಂತ ಅಂದ್ಕೊಂಡಿದ್ದೆ ನಾನು, ಬಟ್ ನೀನೆಲ್ಲ ಸೆಟ್ ಆಗಿಬಿಟ್ಟೆ, ಪ್ರೌಡ್ ಆಫ್ you ಅಂತ ಹೇಳ್ತಾನೆ. ಅದಕ್ಕೆ ಅವ್ರ ಅತ್ತೆ ಇದ್ದವರು, ನನಗೆ ಮಗಳು ಅಂತಂತ ಹೆಚ್ಚು ಅವಳು, ನಿಜವಾಗ್ಲೂ ಗ್ರೇಟ್ ಅನ್ಬೇಕು ಅಂತ ಹೇಳಿ ಅವಳು ಅಂತಾಳೆ. ಇಲ್ಲಿ ಲಕ್ಷ್ಮೀಕಾಂತ್ ಮತ್ತು ಶಕುಂತಲಾ ಬಂದ್ಬಿಟ್ಟು ಅಪ್ಪಿ ಹತ್ರ ಯಾಕೆ ಗೃಹಪ್ರವೇಶಕ್ಕೆ ಹೋಗಿಲ್ವಾ ಅಂತ ಕೇಳ್ತಾರೆ. ಇಲ್ಲ ನನಗೆ ಹೋಗೋ ಇಷ್ಟ ಇಲ್ಲ ಅತ್ತೆ, ಅದಕ್ಕೆ ಹೋಗಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಯಾಕೆ ನೀನು ಹೋಗಿಲ್ಲ ಅಂದರೆ ನೀನು ವಿಲನ್ ಆಗ್ತೀಯ, ಅವರು ಹೀರೋ ಹೀರೋ ಆಗ್ತಾಳೆ ಭೂಮಿಕಾ, ಹಾಗೆ ಮಾಡಬಾರ್ದಮ್ಮ, ನೀನು ಹೋಗಬೇಕಿತ್ತು ಅಂತ ಹೇಳಿ ಹೇಳ್ತಾರೆ. ಹೋಗ್ಬಿಟ್ಟು ನಾನು ಯಾಕಾರೆ ಕರೆದ್ವೇ ನಾವು ಇವಳನ್ನ ಅಂತ ಹೇಳ್ಬಿಟ್ಟು ಅವಮಾನ ಮಾಡ್ಬೇಕು ಅವ್ರಿಗೆ. ಅಂದರೆ ಡೈರೆಕ್ಟಾಗೆ ಮಾಡು ಅಂತ ಹೇಳಲ್ಲ, ಇಂಡೈರೆಕ್ಟಾಗೆ ಚುಚ್ಚಿ ಚುಚ್ಚಿ ಮಾತಾಡಬೇಕು. ಅಂಥ ಟೈಮ್ ಸಿಕ್ತು ಅಂದರೆ ಭೂಮಿಕಾಗೆ ಅವಮಾನ ಮಾಡ್ಬೇಕು ನೀನು ಅಂತ ಇಲ್ಲಿ ಹೇಳ್ಕೊಡ್ತಾರೆ.
ಹೇಳ್ಕೊಟ್ಬಿಟ್ಟು ಕಳಿಸ್ತಾರೆ. ಹೌದತ್ತೆ, ನೀವು ಕರೆಕ್ಟ್ ಹೇಳಿದ್ರಲ್ವ, ಹೋಗಿ ಅವರಿಗೆ ನನಗೆ ಮಾಡಿರೋ ಇದಕ್ಕೆ ಅವಮಾನ ಮಾಡಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಮಾತು ಕೇಳ್ಕೊಂಡು ಹೋಗ್ತಾಳೆ. ಇಲ್ಲಿ ಬೆ ಲಕ್ಷ್ಮೀಕಾಂತ್ ಬಂದ್ಬಿಟ್ಟು ಶಕುಂತಲಾಗೆ, ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ ಇದ್ಬಿಟ್ಟು ಪೆಟ್ರೋಲೇ ಸುರಿತಾ ಇದೆಯಾ ಸಿಸ್ಟರ್ ಅಂತ ಕೇಳ್ತಾಳೆ. ಓ, ಇದು ಭೂಮಿಕಾ ಮತ್ತು ಅಪ್ಪಿದು ಇನ್ನೊಂದಿಷ್ಟು ಇವಳಿಗೆ ಅಪ್ಪಿಗೆ ಅವಮಾನ ಮಾಡ್ತಾರೆ, ಇವಳು ಮಾತು ಕೇಳ್ಬಿಟ್ಟು ಎಲ್ಲರೂ ಈಕೆ ಇವಳ್ದು ಇದ್ದಿದ್ದೆ ಅಂತ ಹೇಳ್ಬಿಟ್ಟು ಅವಮಾನ ಮಾಡ್ತಾರೆ. ಆವಾಗ ಅವಮಾನದಿಂದ ಇವಳು ಬರ್ತಾಳೆ. ಮತ್ತು ಇನ್ನೊಂದಿಷ್ಟು ಭೂಮಿಕಾ ಮತ್ತು ಅಪ್ಪಿ ಮಧ್ಯೆ ಡಿಸ್ಟೆನ್ಸ್ ಕ್ರಿಯೇಟ್ ಆಗುತ್ತೆ. ಇದು ನನಗೆ ಇವರು ದೂರ ಇದ್ದಷ್ಟು ನನಗೆ ಇನ್ನೊಂದಿಷ್ಟು ಒಳ್ಳೆಯದು, ಅದಕ್ಕೋಸ್ಕರ ಅಂತ ಹೇಳ್ತಾಳೆ. ಸರಿ ಸಿಸ್ಟರ್ ಅಂತ ಇಬ್ಬರು ಮಾತಾಡ್ಕೊಂಬಿಟ್ಟು ಅಲ್ಲಿ ಬೀಳ್ತಾರೆ ಬಿಡ್ತಾರೆ. ಗೃಹಪ್ರವೇಶಕ್ಕೆ ಆನಂದ್ ಮತ್ತು ಅಪರ್ಣ ಬರ್ತಾರೆ. ಅದಕ್ಕೆ ಯಾಕೋ ಬಂದ್ರಿ ಅಂತ ಹೇಳ್ಬಿಟ್ಟು ಗೌತಮ್ ಕೇಳ್ತಾನೆ. ಜೀವ ಬಂದ್ರ ಬರ್ರಿ ಅಂತ ಕರೀತಾರೆ. ಜೀವರ ಅಪ್ಪಾಜಿಯವರು ಬಂದ್ರ ಅಂತ ಬರ್ರಿ ಅಂತ ಕರೀತಾರೆ ಎಲ್ಲರೂ. ಅಷ್ಟೊತ್ತಿಗೆ ನೀವು ಬಂದಿದ್ದು ತುಂಬ ಹೆಲ್ಪ್ ಆಯಿತು ಅಂತ ಹೇಳ್ಬಿಟ್ಟು ಗೋ ಭೂಮಿಕಾನು ಅಂತಾಳೆ. ಆದರೆ ಗೌತಮ್ ಮಾತ್ರ ನಿಮ್ಮನ್ನೇ ಯಾರೋ ಕರೆದ್ರು, ನೀವು ಯಾಕೋ ಬಂದ್ರಿ ಅಂತ ಕೇಳ್ತಾರೆ. ಎಲ್ಲಾದರೂ ನೀವು ಬರಲೇಬೇಕಲ್ವ ಅಂತ ಅಂತಾರೆ. ಆವಾಗ ಅವನು ಹಾಂ ಹೌದು ಕಣೋ, ಮಾವ ಕರೆದ್ರು ಬಂದಿದ್ದೀನಿ ಅಂತಂದು ಹೇಳ್ತಾನೆ. ತಂಗಿ ಮನೆ ಗೃಹಪ್ರವೇಶ ಅಂತ ಫ್ರೆಂಡಾಗಿ ಒಂದು ಮಾತಾರೆ ಕರೆದಿದ್ದೀಯ ನೀನು ಅಂತೇಳಿ ಗೌತಮ್ಗೆ ಬೈತಾನೆ. ಆಮೇಲೆ ಸ್ವಲ್ಪ ಕೊಳೆ ಜಗಳ ಆಡ್ತಾರೆ. ನಿಮ್ಮ ಜಗಳ ನೋಡಿ ಇನ್ನೊಬ್ಬರು ಬಂದ್ಬಿಟ್ಟು ಏ ಏನು ಇವ್ರು ಜಗಳ ಆಡ್ತಿದ್ದಾರೆ ನಿಜವಾಗ್ಲೂ ಗೊತ್ತಿಲ್ಲದವ್ರು ಅನ್ಕೊತಾರೆ, ಸುಮ್ಮನಿರಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಅಪೇಕ್ಷಾ ಪಾರ್ಥ ಹತ್ರ ಬಂದುಬಿಟ್ಟು ಏನು ರೀ ರೆಡಿ ಆಗಿಲ್ವಾ, ಹೋಗೋಣ ಅಂತ ಗೃಹಪ್ರವೇಶಕ್ಕೆ ಅಂತಂದು ಹೇಳ್ತಾಳೆ. ಅದಕ್ಕೆ ಏನು ರೀ ನೀವು ಹಿಂಗೆ ಮಾತಾಡ್ತೀರ, ರೆಡಿ ಆದವ್ರನ್ನ ಕ್ಯಾನ್ಸಲ್ ಮಾಡ್ತಾರ, ನಿಜವಾಗ್ಲೂ ಹೋಗೋಣ ಅಂತ ಕೇಳ್ತಾನೆ. ಅದಕ್ಕೆ ಹ್ಞೂ ರೀ ಹೋಗೋದು ಅಂತ ಹೇಳಿ ಅಂತ ಹೇಳ್ತಾಳೆ. ನನ್ನ ಅಣ್ಣನ ಮನೆ ಕಟ್ಟಿರೋದು ಹೋಗಬೇಕಲ್ವ, ಏನೋ ಬೆಳಗ್ಗೆ ಏನೋ ಬೇಜಾರದಿಂದ ಮಾತಾಡಿದೆ, ಕೆಟ್ಟದಾಗಿ ಬಿಹೇವ್ ಮಾಡಿದೆ, ಸಾರಿ, ರೆಡಿಯಾಗಿ ನಡ್ರಿ ಹೋಗೋಣ ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿ ಇಬ್ಬರು ಹೊರಡ್ತಾರೆ. ಇಲ್ಲಿ ಮಲ್ಲಿ ಮತ್ತು ಜಯದೇವು ಜಯದೇವ್ ಫೋನ್ನ ಮಾತಾಡ್ತಾ ಇರ್ತಾನೆ. ಮಲ್ಲಿ ಅಲ್ಲಿ ಬರ್ತಾಳೆ. ಬಂದ್ಬಿಟ್ಟು ರೀ ರೆಡಿಯಾಗಿ ಬರ್ರಿ, ನಾವು ಎಲ್ಲಿದ್ದೀರಾ ನೀವು, ನಾನು ಅಲ್ಲಿ ಹುಡುಕ್ತಾ ಇದ್ದೆ ಅಂತಾಳೆ. ಯಾಕೆ ಅಂತ ಕೇಳ್ತಾನೆ ಅವನು. ಅದಕ್ಕೇನೆ ಗೃಹಪ್ರವೇಶಕ್ಕೆ ಹೋಗ್ಬೇಕಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಏ ಬೇಡ ನನಗೆ, ನನ್ನ ಮೇಲೆ ಅವರಿಗೆ ಕೆಟ್ಟ ಅಭಿಪ್ರಾಯ ಇದೆ, ನನಗೆ ಹೋಗೋ ಇಷ್ಟ ಇಲ್ಲ ಬೇಡ ಅಂತ ಹೇಳ್ತಾನೆ. ಅಯ್ಯೋ ಅವ್ರ ಆ ಥರ ಏನಿಲ್ಲ, ಎಲ್ಲ ಮರ್ತಿದ್ದಾರೆ, ಎಲ್ಲ ಚೆನ್ನಾಗಿ ಮಾತಾಡ್ತಾರೆ, ಬನ್ನಿರಿ, ನಿಮ್ಮ ಬಗ್ಗೆ ಆ ಥರ ಏನು ಇಟ್ಕೊಂಡಿಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಅವರು ಅಂತಾರೆ. ಇಲ್ಲಿ ಸುಧಾ ಮತ್ತು ಲಚ್ಚಿ ಇಬ್ಬರು, ಲಚ್ಚಿ ಮತ್ತು ಗೌತಮ್ ಆಟ ಆಡ್ತಾ ಇರ್ತಾರೆ. ಅದಕ್ಕೆ ನೀವು ಎಷ್ಟು ದುಡ್ಡು ಬೇಕಿದ್ದು ಮನೆ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು ಲಚ್ಚಿ ಕೇಳ್ತಾಳೆ. ಭಾಳ ದುಡ್ಡು ಬೇಕಂದ್ರೆ ಭಾಳ ಅಂದರೆ ಎಷ್ಟು ಅಂತ ಹೇಳ್ತಾಳೆ. ಅದಕ್ಕೆ ಈ ರೂಮ್ ಚಾಕ್ಲೇಟ್ ತುಂಬ ಅಷ್ಟು ಅಂತ ಹೇಳ್ತಾನೆ ಗೌತಮು. ಹೌದಾ, ನಾನಂತೂ ಮನೆ ಕಟ್ತಾ ಇರಲಿಲ್ಲ, ಈ ಟೂ ರೂಮ್ ತುಂಬ ಚಾಕ್ಲೇಟ್ ತೊಗೊಂಬಂದು ಇಟ್ಕೊತಾ ಇದೆ ಅಂತ ಲಚ್ಚಿ ಹೇಳ್ತಾಳೆ. ಅದಕ್ಕೆ ನಗಡ್ತಾ, ಅದಕ್ಕೆ ಅಣ್ಣ ನೀನು ಇವಳ ಜೊತೆ ಮಾತಾಡಬೇಡಿ ಅಂತ ಹೇಳೋದು, ಬರ್ತಾ ಬರ್ತಾ ಜಾಸ್ತಿ ಮಾತಾಡ, ನಿಂದೇನಮ್ಮ ನಾವು ಮಾವ ಸೊಸೆದು ಏನಾರ ಮಾತಾಡ್ಕೊತೀವಿ ನಿನಗೇನು ಅಂತ ಹೇಳ್ಬಿಟ್ಟು ಸುಧಾಂಗೆ ಬೈದ್ಬಿಟ್ಟು ನೀನು ನಡಿ ನಡಿ ಅಂತ ಕಳಿಸ್ತಾರೆ. ಆವಾಗ ಭೂಮಿಕಾ ಅಪ್ಪ ಅಮ್ಮ ಅಲ್ಲಿ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಅಳಿಯಂದ್ರೆ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಮಗು ಜೊತೆ ಆಟ ಆಡ್ತಾ ಇದ್ದಾರೆ, ಎಷ್ಟು ಖುಷಿಯಿಂದ ಇದ್ದಾರೆ, ಅವರಿಗೆ ಒಂದು ಮಗು ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಭೂಮಿಕಾ ಹತ್ರ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಅವರಪ್ಪ ಭೂಮಿಕಾ ಹತ್ರ ಮಾತಾಡೋಕ್ಕೆ ಅಂತ ಬರ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತದೆ. Thank you for watching. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನೇ ಕಮೆಂಟ್ ಇದ್ದರೂ ನನಗೆ ತಿಳಿಸಿ ಪ್ಲೀಸ್. Thank you.